ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಸಂದರ್ಶನವೊಂದರಲ್ಲಿ ನೀಡಿರುವ ಸಂವಿಧಾನ ಬದಲಾಗುತ್ತಿದೆ ಎನ್ನುವ ಹೇಳಿಕೆಗೆ ಕೆಂಡಾಮಂಡಲವಾಗಿದ್ದ ತಾಲ್ಲೂಕಿನ ಬಿಜೆಪಿ ನಾಯಕರು ದೇವನಹಳ್ಳಿಯ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಡಿಕೆ ಶಿವಕುಮಾರ್ ಅವರ ರಾಜೀನಾಮೆಗೆ ಒತ್ತಾಯಿಸಿದರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿದ ಅವರು, ಸಂವಿಧಾನ ಉಳಿಸುವಂತೆ ಘೋಷಣೆಗಳನ್ನು ಕೂಗಿದರು. ರಾಜ್ಯ ವಿಧಾನಸಭೆಯಲ್ಲಿ ಅಮಾನತ್ತುಗೊಂಡಿರುವ 18 ಮಂದಿ ಶಾಸಕರ ಮೇಲಿನ ಅಮಾನತ್ತು ಆದೇಶವನ್ನು ಹಿಂಪಡೆಯುವಂತೆ ಸ್ಪೀಕರ್ ಅವರನ್ನು ಒತ್ತಾಯಿಸಿದರು. ಮಾಜಿ ಶಾಸಕರಾದ ಜಿ. ಚಂದ್ರಣ್ಣ, ಪಿಳ್ಳಮುನಿಶಾಮಪ್ಪ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಮುಖಂಡರಾದ ಎಕೆಪಿ ನಾಗೇಶ್, ದೇಸು ನಾಗರಾಜ್, ವಿಜಯಪುರ ಟೌನ್ ಅಧ್ಯಕ್ಷ ಆರ್ಸಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಡಿಎಂ ಮುನೀಂದ್ರ, ವೆಂಕಟೇಶ್ ಪ್ರಭು, ನಿಲೇರಿ ಮಂಜುನಾಥ್, ಸುನೀಲ್, ಗಿರೀಶ್, ರಾಮು ಭಗವಾನ್, ಶಾಮಣ್ಣ, ಚಂದ್ರಶೇಖರ್, ರವಿಕುಮಾರ್, ಪುನೀತಾ, ಪ್ರೇಮಾ ದೇವರಾಜ್, ವಿನಯ್ ಮುಂತಾದವರು ಹಾಜರಿದ್ದರು. M Muninarayana, SPM news, Devanahalli.
ನಾವು ಸಂವಿಧಾನ ತಿದ್ದಾದ್ರೂ ಪರವಾಗಿಲ್ಲ, ನಾವು ನ್ಯಾಯವನ್ನು ಕೊಡಿಸ್ಬೇಕು ಅನ್ನೋದಾದರೆ, ಈಗ ಹಾಗಾದರೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಯಾವುದೇ ಧರ್ಮಕ್ಕೆ ಸೀಮಿತವಾದ ಅಂಬೇಡ್ಕರ್ ಒಂದು ಖಂಡನೆಯನ್ನು ಮಾಡಿ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರಾ? ಅಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನೋ ರೀತಿಯಲ್ಲಿ ಎಲ್ಲರನ್ನೂ ಒಳಗೊಂಡಂಥ ಒಂದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಸಂವಿಧಾನಕ್ಕೆ ಅಗೌರವವನ್ನು ತೋರಿಸಿದ್ದಾರೆ. ಇವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಡಿ.ಕೆ. ಶಿವಕುಮಾರ್ ಅವರು. ಮತ್ತು 18 ಶಾಸಕರನ್ನು ಏನು ಅಮಾನತು ಮಾಡಿದ್ದಾರೆ, ಅವರನ್ನ ಈ ಕೂಡಲೇ ಅವನು ವಾಪಸ್ ಹಿಂತೆಗೆದುಕೊಳ್ಳುವಂಥ ಕೆಲಸ ಮಾಡಬೇಕು. ಯಾಕೆಂದರೆ ಅವರು ಮಾತಾಡಿರೋದು ಬೆಲೆ ಏರಿಕೆ ಆಗುತ್ತೆ ರಾಜ್ಯದಲ್ಲಿ, ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತ ಒಂದು ಕ್ವಶನ್ ಕೇಳೋದಾದರೆ, ಅಲ್ಲಿ ವಿಧಾನಸಭೆಯಲ್ಲೇ ಒಬ್ಬ ಶಾಸಕನಾಗಿ, ವಿರೋಧ ಪಕ್ಷ ಶಾಸಕನಾಗಿ ಕೇಳೋಕ್ಕೆ ಹಕ್ಕಿಲ್ಲ ಅಂದಮೇಲೆ ಅವರು ಒಂದು ಎಲ್ಲಿ ಪ್ರತಿಪಾದಿಸಬೇಕಾಗುತ್ತೆ, ಎಲ್ಲಿ ಕ್ವಶನ್ ಕೇಳಬೇಕಾಗುತ್ತೆ ಅಂತ ಒಂದು ವಿಚಾರಗಳಲ್ಲಿ ನಾವಿವತ್ತು ಸಾಂಕೇತಿಕವಾಗಿ ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ನಾವಿವತ್ತು ಒಂದು ಪ್ರತಿಭಟನೆಯನ್ನು ಇವತ್ತು ಅಂಬೇಡ್ಕರ್ ವಿಗ್ರಹ ಪ್ರತಿಮೆಗೆ ನಾವು ಮಾಲಾರ್ಪಣೆ ಮಾಡುವ ಮೂಲಕ ಸಾಂಕೇತಿಕವಾಗಿ ತಾಲೂಕು, ಜಿಲ್ಲಾ ಒಂದು ಆಡಳಿತದ ನಮ್ಮ ಬಿಜೆಪಿಯ ಕಾರ್ಯಕರ್ತರ ಮುಖಾಂತರ, ಚಂದ್ರಣ್ಣವರು ಮತ್ತು ಇತರ ಎಲ್ಲ ಸ್ನೇಹಿತರ ಮುಖಾಂತರ ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ.